ನಮಸ್ತೆ ವೀಕ್ಷಕರೇ, ಶುಭೋದಯ. vara bhavishya ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ಇಡೀ ವಾರದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಹೋಗೋಣ. ಜೊತೆಗೆ ಕಾರ್ಯಕ್ರಮಕ್ಕೆ ನೀವು ಸಹ ಕರೆ ಮಾಡಿ ಜಾತಕದಲ್ಲಿ ಇರುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ, ಗೊಂದಲಗಳಿಗೆ ಉತ್ತರಗಳನ್ನ ಪಡೆದುಕೊಳ್ಬಹುದು. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಪ್ರತಿ ವಾರ ಸಹ ನಾವು ಒಂದೊಳ್ಳೆ ಮಾತಿನಿಂದ ಕಾರ್ಯಕ್ರಮವನ್ನು ಆರಂಭ ಮಾಡ್ತೀವಿ. ಇವತ್ತು ಯಾವ ಒಂದೊಳ್ಳೆ ಮಾತನ್ನ ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಇದ್ದೀರಾ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚಾನೇಕಥಾ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಪ್ರತಿ ವಾರ ನಾವೊಂದು ಒಳ್ಳೆಯ ಮಾತನ್ನು ಕೇಳ್ತಾ ಇದ್ವಿ. ಈ ದಿವಸ ಒಳ್ಳೆಯ ಮಾತುಗಳೇ ಗರ್ಭೀಕರಿಸಿರುವಂಥ ಒಂದು ಒಳ್ಳೆಯ ಹಾಡನ್ನು ಕೇಳಿಸ್ತೀನಿ ಈ ದಿವಸ. ತಾವೆಲ್ಲ ದಯವಿಟ್ಟು ಕೇಳಿ. ಅತ್ಯುತ್ಕೃಷ್ಟವಾದ ಒಂದು ಹಾಡು.
ಇದು ಗೀತೆ ಎಂಥ ಉತ್ಕೃಷ್ಟವಾದ ಸಂದೇಶವನ್ನು ನೀಡ್ತಾ ಇದೆ ಅಂತಂದರೆ, ಪ್ರತಿ ಸಾಲುಗಳಲ್ಲಿ, ಪ್ರತಿ ಚರಣಗಳಲ್ಲಿ ಒಂದು ವಿಶಿಷ್ಟವಾದ ಒಂದು ಮಾರ್ಗದರ್ಶನವನ್ನು ಮಾಡ್ತಾ ಇದೆ. ಇದು ಈ ಮಟ್ಟಿಗೆ ಯಾಕೆ ಈ ದಿವಸ ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ ಅಂದರೆ, ಎಚ್ ಎಸ್ ವಿ ಅವರು ನಮ್ಮನ್ನು ಅಗಲಿದ್ದಾರೆ, ಎರಡು ದಿನಗಳಾಗಿದೆ. ಕವಿ ನಾನ್ ಋಷಿ ಕವಿರ್ತ್ಯುಕ್ತಂ ಋಷಿಶ್ಚ ಕಿಲದರ್ಶನಾತ್ ಅಂತ ಒಂದು ಮಾತಿದೆ. ಋಷಿ ಕವಿ ಋಷಿ ಆಗ್ತಾನೆ, ಅದಿಲ್ಲದೇ ಇದ್ದರೆ ಅವನು ಕವಿ ಆಗಲಾರ ಅಂತ. ಯಾರು ದರ್ಶನ ಶಕ್ತಿ ಇದೆಯೋ ಅವನು ಋಷಿ ಆಗ್ತಾನೆ ಅಂತ. ಹೀಗಾಗಿ ಆ ದೃಷ್ಟಿಯಲ್ಲಿ ಎಚ್ ಎಸ್ ವಿ ಅವರ ಈ ಗೀತೆ ಪ್ರತಿ ಸಾಲು ನಮಗೆ ಹೊಸ ಮಾರ್ಗವನ್ನು, ಪ್ರತಿಯೊಬ್ಬ ಎಷ್ಟೋ ಪೀಳಿಗೆ ಮುಂದಿನ ಪೀಳಿಗೆಗಳಿಗೆ ಇದೊಂದು ಮಾರ್ಗದರ್ಶಿ ಒಂದು ಗೀತೆಯಾಗಿ ಉಳಿದು ಬಿಡುತ್ತೆ, ಅದನ್ನು ಸೂಚಿಸ್ತಾ ಇದೆ. ಹೇಗೆ ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿ ಗುರುಳ್ಬಿಟ್ಟು ನೋಡಿ, ಇದು ಇದನ್ನು ಏನು ಸೂಚಿಸತ್ತಪ್ಪ ಅಂತಂದರೆ, ಆ ನಟ್ಟಿರುಳು ಅಂತಕ್ಕಂಥದ್ದು ಗಾಢ ಕತ್ತಲು ಅಜ್ಞಾನವನ್ನು ಸೂಚಿಸುತ್ತೆ. ಅದಕ್ಕೆ ಒಂದು ದಿವ್ಯವಾದ ಬೆಳಕು, ಅದು ನಮ್ಮ ಬದುಕಿಗೆ ತಗೊಂಡ್ರೆ ನಾವು ಕತ್ತಲು ಅನ್ನೋದು ಅಜ್ಞಾನ ಅನ್ನೋದು, ಆ ಬೆಳಕು ಅನ್ನೋದು ಅರಿವನ್ನು ಸೂಚಿಸುತ್ತೆ. ಅರಿವು ಬೇಕಾಗುತ್ತೆ ನಮಗೆ. ಹೇಗೆ ಒಂದು ಪ್ರಕೃತಿಯಲ್ಲಿ ನೀನು ಅರಿವನ್ನು ತುಂಬಿಬಿಟ್ಟಿದ್ಯೋ ಆ ಬೆಳಕಿನ ರೂಪದಲ್ಲಿ, ಹಾಗೆ ನನ್ನೊಳಗೂ ಅರಿವನ್ನು ತುಂಬು ಅನ್ನೋದನ್ನು ಸೂಚಿಸ್ತಾ ಇದೆ. ಎರಡನೇ ಚರಣದಲ್ಲಿ ನಾವು ಗಮನಿಸ್ಕೊಂಡ್ರೆ, ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವ ಬರುವವಗೆ ತಣ್ಣಗಿನ ನೆರಳ ಆಸೆಯ ಆಸರೆಯ ಕೊಟ್ಟು ಹೇಗೆ ಗೆಲುವಾಗಿರುವುದು ಹಸಿರೆಲೆಯ ಹೊಂಗೆ ಮರ. ನೋಡಿ, ಪ್ರಕೃತಿ ಅದು ಕೂಡ ತನ್ನ ಒಂದು ಉದಾರತೆಯನ್ನು ಸೂಚಿಸುತ್ತೆ, ಶಾಂತತೆಯನ್ನು ಸೂಚಿಸುತ್ತೆ ಮತ್ತು ಸಹನೆಯನ್ನು ಸೂಚಿಸುತ್ತೆ. ಒಂದು ಹೊಂಗೆ ಮರ ಎಷ್ಟು ಬಿಸಿಲನ್ನು ತಗೊಳುತ್ತೆ ಮತ್ತು ನೆರಳಿಗೆ ಬಂದವರನ್ನು ಅದು ಪೊರೆಯುತ್ತೆ. ಇದು ಸಹನೆಯನ್ನು ಸೂಚಿಸುತ್ತೆ. ಇಂಥ ಒಂದು ಸಹನೆ ಪ್ರಕೃತಿಯಲ್ಲಿ ಇಟ್ಟಿದೆಯಾ, ನಾನು ಪ್ರಕೃತಿಯ ಭಾಗವೇ ಆಗಿ ಆಗಿದ್ದೀನಿ, ಹೀಗಾಗಿ ಇಂಥದ್ದೊಂದು ಸಹನೆಯನ್ನು ಮೊದಲು ಅರಿವನ್ನು ಕೊಡು, ಆಮೇಲೆ ಸಹನೆಯನ್ನು ತುಂಬು ಅಂತ ಸೂಚಿಸ್ತಾ ಇದೆ. ಇನ್ನು ಮೂರನೇದು, ದಾರಿಯುದ್ದಕ್ಕೂ ಪೈರು ನಗುವಂತೆ ನೀರುಣಿಸಿ ಹಾಲು ತೆನೆಯಲ್ಲಿ ಅಮೃತ ಬಿಂದು. ಆ ನದಿ ಒಂದು ನೀರು ದಾನವನ್ನು, ಮಹತ್ತರವಾದ ಒಂದು ದಾನವನ್ನು ಸೂಚಿಸ್ತಾ ಇದೆ. ಇದು ಹೇಗೆ ಯಾವುದ ನಿಸ್ವಾರ್ಥ, ಸ್ವಾರ್ಥವೇ ಇಲ್ಲದೆ ಹರಿದು ಹೋಗ್ತಾ ಇದೆ. ಹರಿದು ಹೋಗುವ ಮೂಲಕ ಎಷ್ಟೋ ತೆನೆ ಪೈರುಗಳಿಗೆ ಆ ಸತ್ವವನ್ನು ತುಂಬಿ ಹೋಗ್ತಾ ಇದೆ. ಆ ರೀತಿಯಲ್ಲಿ ನನ್ನೊಳಗೂ ಅಂಥದ್ದು ಏನಾದರೂ ಇದ್ದರೆ ಅದನ್ನು ಸಮಾಜಕ್ಕೆ ಕೊಡೋ ರೀತಿಯ ಒಂದು ದಾನತೆ, ಅದರಲ್ಲೂ ಅದನ್ನು ನನ್ನ ನನ್ನೊಳಗೆ ತುಂಬು. ಪ್ರಕೃತಿ ನೀನೇ ತುಂಬಿರ್ತಕ್ಕಂಥದ್ದು, ನಾನು ಪ್ರಕೃತಿಯ ಸ್ವರೂಪವೇ, ಹೀಗಾಗಿ ನನ್ನನ್ನು ಬಿಟ್ಟು ನೀನು ಇವನ್ನೆಲ್ಲ ಮಾಡ್ತಾ ಇದ್ದೀಯ, ನನ್ನೊಳಗೂ ಇಂಥದ್ದೊಂದು ವಿಶೇಷವಾದ ಒಂದು ಅರಿವನ್ನು ಮತ್ತು ಶಾಂತತೆಯನ್ನು ಮತ್ತು ಈ ಹಂಚತಕ್ಕಂತಹ ದಾನ ಸ್ವಭಾವವನ್ನು ತುಂಬು ಅನ್ನೋದನ್ನು ಆ ಯಾವ ಉಪನಿಷತ್ ಸಂದೇಶಗಳಿದ್ದಾವೋ ಅವುಗಳನ್ನು ಒಂದು ಸರಳವಾಗಿ ಅದು ಜನರಿಗೆ ತಿಳಿಯುವ ಹಾಗೆ ಈ ಹಾಡು ಕೇಳ್ತಾ ಇದ್ದರೆ ಮತ್ತೆ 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 ಕೇಳಿ ಕಣ್ಣಲ್ಲಿ ಹಾಗೆ ನೀರು ಬಂದ್ಬಿಡುತ್ತೆ. ಶೋಕಾನುಸಾರಿ ಕವಿಹಿ ಅಂತ ಅವರೇ ಹೇಳ್ತಾ, ಎಚ್ ಎಸ್ ವಿ ಅವರೇ ಒಂದು ಮಾತು ಹೇಳ್ತಾ ಇದ್ರು, ಕವಿ ಯಾವಾಗಲೂ ಅಳುವನ್ನು ಅನುಸರಿಸ್ತಾನೆ ಅಂತ. ಹಾಗೆ ಅವರ ಗೀತೆಗಳು ತುಂಬ ಗೀತೆಗಳನ್ನು ಬರೆದು ಅವರು ಒಂದೊಂದು ಒಂದೊಂದು ರೀತಿಯ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಅರ್ಥ ಮಾಡಿಕೊಂಡ್ರು, ಇಂಥ ಗೀತೆಗಳನ್ನ ನಾವು ದಿನಕ್ಕೆ ಒಂದು ಸಲ ಕೇಳಿಕೊಂಡ್ರು ನಮ್ಮಲ್ಲೊಂದು ಚೇತರಿಕೆ ಬಂದ್ಬಿಡುತ್ತೆ. ಆ ರೀತಿಯಲ್ಲಿ ಈ ದಿವಸ ಅವರ ಸ್ಮರಣೆ ಮಾಡಬೇಕು ಅಂತ ಅನಿಸಿ ನಿಮ್ಮೆಲ್ಲರೂ ಈ ಒಂದು ಗೀತೆಯನ್ನು ಕೇಳಿಸಿದ್ದಾಯಿತು. ಇದರಲ್ಲಿರ್ತಕ್ಕಂಥ ಸಾರ, ಸತ್ವ, ಸಂದೇಶ ಇವುಗಳನ್ನು ಅನುಸರಿಸಿದ್ರೆ ಅದು ಒಂದು ಒಳ್ಳೆಯ ಮಾತಾಗುತ್ತೆ, ನಮಗೆ ಒಂದು ಆದರ್ಶದ ಮಾತಾಗುತ್ತೆ ಅಂತ ಅನಿಸುತ್ತೆ. ಈ ಸಂದರ್ಭದಲ್ಲಿ ಅವರನ್ನು ಅವರಿಗೊಂದು ನಮಸ್ಕಾರ ಸಲ್ಲಿಸೋಣ.
ಸರಿ ಶಾಸ್ತ್ರಿಗಳೇ, ಎಚ್ ಎಸ್ ವಿ ಅವರ ಅದ್ಭುತವಾದಂಥ ಗೀತೆಯ ಮೂಲಕ ಅವರನ್ನು ಸ್ಮರಣೆ ಮಾಡಿಕೊಳ್ಳೋದ್ರ ಜೊತೆ ಜೊತೆಗೆ ಅದ್ಭುತವಾದಂಥ ಮಾತುಗಳನ್ನು, ಒಳ್ಳೆ ಮಾತುಗಳನ್ನು ನಮ್ಮ ವೀಕ್ಷಕರಿಗೂ ಸಹ ತಿಳಿಸ್ಕೊಟ್ರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.